ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ತಾಲೂಕಿನ ಅಗಲಕೋಟೆ ಹ್ಯಾಂಡ್‌ಪೋಸ್ಟ್‌ನ ಬಳಿ ಇರುವ ಸರ್ಕಾರಿ ಸ್ವತಂತ್ರ ಪದವಿ ಪೂರ್ವ ಕಾಲೇಜು ಆವರಣದಲ್ಲಿ ತಾಲೂಕು ಕಾನೂನು ಸೇವೆಗಳ ಸಮಿತಿ ಮಾಗಡಿ, ಮಾನವ ಹಕ್ಕುಗಳು ಹಾಗೂ ಭ್ರಷ್ಟಾಚಾರ ವಿರೋಧಿ ಸಂಸ್ಥೆ ದೆಹಲಿ ಮಾಗಡಿ ತಾಲೂಕು ಶಾಖೆ ಹಾಗೂ ಸರ್ಕಾರಿ ಸ್ವತಂತ್ರ ಪದವಿ ಪೂರ್ವ ಕಾಲೇಜು ಇವರ ಸಂಯುಕ್ತ ಆಶ್ರಯದಲ್ಲಿ ವಿಶ್ವ ಮಾನವ ಹಕ್ಕುಗಳ ದಿನ ಕುರಿತು ಕಾನೂನು ಅರಿವು ನೆರವು ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಸಂದೀಪ್ ಎಸ್. ರೆಡ್ಡಿ, ಮಾನವ ಹಕ್ಕುಗಳು ಹಾಗೂ ಭ್ರಷ್ಟಾಚಾರ ವಿರೋಧಿ ಸಂಸ್ಥೆ ದೆಹಲಿ ಮಾಗಡಿ ತಾಲೂಕು ಶಾಖೆಯ ಅಧ್ಯಕ್ಷ ಎಂಆರ್ ಮಂಜುನಾಥ್, ಕಾಲೇಜಿನ ಪ್ರಾಂಶುಪಾಲರಾದ ಬಿ ಬಸವರಾಜು, ವಕೀಲ ನಾರಾಯಣಸ್ವಾಮಿ, ಕಾಲೇಜಿನ ಎಸ್ಡಿಎಂಸಿ ಉಪಾಧ್ಯಕ್ಷ ಮೂರ್ತಿ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರುಗಳು ದೀಪ ಬೆಳಗಿಸುವುದರ ಮೂಲಕ ವಿಶ್ವ ಮಾನವ ಹಕ್ಕುಗಳ ದಿನಾಚರಣೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ನೀ ನಮ್ಮ ಗೆಲುವಾಗಿ ಬಾ, ನೀ ನಮ್ಮ ಗೆಲುವಾಗಿ ಬಾ, ಗಜಮುಖನೇ ನೀ ನಮ್ಮ ಗೆಲುವಾಗಿ ಬಾ. ಗುರುಕುಲಕ್ಕೆ ವರವಾಗಿ ಗುರುತೋಮೋ ಗುರುವಾಗಿ ಹೊಲೆದೇನೋ ಎಂದೆಂದು ಕರುಣಾಳು ಬಾ ಬಂಧು, ನೀ ನಮ್ಮ ಗೆಲುವಾಗಿ ಬಾ, ಗಜಮುಖನೇ ನೀ ನಮ್ಮ ಗೆಲುವಾಗಿ ಬಾ.
ಆ ನಿಟ್ಟಿನಲ್ಲಿ ಪ್ರತಿಯೊಂದು ದೇಶವೂ ಕೂಡ ಆ ದೇಶದಲ್ಲಿ ವಾಸಿಸುತ್ತಿರುವಂತಹ ಎಲ್ಲ ಪ್ರಜೆಗಳಿಗೂ ಮೂಲಭೂತ ಹಕ್ಕುಗಳನ್ನು ಕೊಡಲೇಬೇಕು ಅಂತ ಅಂದ್ಬಿಟ್ಟು, ಅದರಲ್ಲಿ ನಾಗರಿಕ ಹಕ್ಕುಗಳು, ಆರ್ಥಿಕ ಹಕ್ಕುಗಳು ಮತ್ತು ರಾಜಕೀಯ ಹಕ್ಕುಗಳು, ಯಾರೂ ಕೂಡ ಹಕ್ಕುಗಳು ಮತ್ತು ಸ್ವಾತಂತ್ರ್ಯದಿಂದ ವಂಚಿತರಾಗಬಾರದು. ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಹಕ್ಕುಗಳ ಬಗ್ಗೆ ಮತ್ತು ತಮ್ಮ ಸ್ವಾತಂತ್ರ್ಯ ಹಾಗೂ ತಾವು ನಿರ್ವಹಿಸಬೇಕಾಗಿರುವಂತಹ ಕರ್ತವ್ಯಗಳ ಬಗ್ಗೆ ಅರಿವು ಇರಬೇಕಾಗುತ್ತೆ. ಈ ಸಂದರ್ಭದಲ್ಲಿ ನಮ್ಮ ಕಾಲೇಜಿನಲ್ಲಿ ನಮ್ಮ ಸುದೈವ ಅಂತಲೇ ಹೇಳ್ಕೊಳ್ಬೇಕು, ಪ್ರಖ್ಯಾತ ನ್ಯಾಯಾಧೀಶರುಗಳು, ಅವೆಲ್ಲ ಸಂಘ ಸಂಸ್ಥೆಗಳ ಸದಸ್ಯರು, ಪದಾಧಿಕಾರಿಗಳು ಕೂಡ ನಮ್ಮ ಕಾಲೇಜಿಗೆ ಆಗಮಿಸಿದ್ದಾರೆ. ಅದು ನಮಗೆ ತುಂಬ ಹೆಮ್ಮೆ ತರುವಂತಹ ಸಂಗತಿ ಕೂಡ ಹೌದು.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು, ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ನಡುನಾಡೇ ಇರಲಿ, ಗಡಿನಾಡೇ ಇರಲಿ, ಕನ್ನಡದ ಕಳೆಯ ಕೆಚ್ಚೇವು. ನಡುನಾಡೇ ಇರಲಿ, ಗಡಿನಾಡೇ ಇರಲಿ, ಕನ್ನಡದ ಕಳೆಯ ಕೆಚ್ಚೇವು.
ಈ ದಿನ ಇವತ್ತಿಗೆ ಆಗಸ್ಟ್ 10, 1948ರಲ್ಲಿ Universal Declaration of Human Rights ಅಂತ ನಮ್ಮ ಹ್ಯೂಮನ್ ರೈಟ್ಸ್ ವಿಶ್ವ ಮಾನವ ಹಕ್ಕುಗಳ ದಿನಾಚರಣೆ ಅಂತ ಈ ದಿನ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಇದು ಈ ಒಂದು ಹ್ಯೂಮನ್ ರೈಟ್ಸ್ ಅನ್ನೋದು ನಮಗೆ ಬಹಳ ಬೇಕಾಗಿರುವಂತಹ ಒಂದು ಇದಾಗಿದೆ. ಕತಾರ್ ಅಂತ ಒಂದು ದೇಶ ಇದೆ. ಆ ದೇಶದಲ್ಲಿ 2022ರಲ್ಲಿ ಒಂದು ಫುಟ್ಬಾಲ್ ಟೂರ್ನಮೆಂಟ್ ಆಗ್ತಾ ಇತ್ತು. World Cup football, FIFA World ಕಪ್ನ 2022ರಲ್ಲಿ ಕತಾರಲ್ಲಿ ಆರ್ಗನೈಸ್ ಮಾಡಬೇಕಾಯಿತು. ಆ ಸಂದರ್ಭದಲ್ಲಿ ಕತಾರಲ್ಲಿ ಫುಟ್ಬಾಲ್ ಸ್ಟೇಡಿಯಂ ಅನ್ನ ಕಟ್ತಾ ಇದ್ರು. ದೊಡ್ಡ ಬೃಹದಾಕಾರದ ಸ್ಟೇಡಿಯಂ ಅನ್ನು ಕಟ್ತಾ ಇದ್ರು. ಆ ಸ್ಟೇಡಿಯಂ ಅನ್ನು ಕಟ್ಟೋದಕ್ಕೆ ಭಾರತ, ಶ್ರೀಲಂಕಾ, ಬಾಂಗ್ಲಾದೇಶ ಈ ತರ ಕೆಲವು ದೇಶಗಳಿಂದ ಕಾರ್ಮಿಕರನ್ನ ಕರ್ಕೊಂಡು ಹೋಗಿದ್ರು. ಅಲ್ಲಿ ಸುಮಾರು 36,500 ಕಾರ್ಮಿಕಗಳು ಅಂಗವಿಕಲರಾಗಿದ್ದಾರೆ. ಕೈ ಕಾಲು ಕಳ್ಕೊಂಡು ಅವರನ್ನ ವಾಪಸ್ಸು ಇಂಡಿಯಾಗೆ ಮತ್ತು ಶ್ರೀಲಂಕಾಗೆ ವಾಪಸ್ ಕಳಿಸಿರೋದುಂಟು. ಅದೇ ರೀತಿ 6,500 ಜನ ಕಾರ್ಮಿಕರು ಜೀವ ಕಳ್ಕೊಂಡಿದ್ದಾರೆ. ಇದು ಹ್ಯೂಮನ್ ರೈಟ್ಸ್ ವೈಲೇಷನ್. ಇವತ್ತಿನ ದಿನ ಮಾಡರ್ನ್ ಹ್ಯೂಮನ್ ರೈಟ್ಸ್ ವೈಲೇಷನ್ಸ್ ನಮ್ಗೆಲ್ಲ ಗೊತ್ತಿರುತ್ತೆ, ಹ್ಯೂಮನ್ ರೈಟ್ಸ್ ಇದೆ, ಹ್ಯೂಮನ್ ರೈಟ್ಸ್ ಇದು ವೈಲೇಷನ್ ಆಗ್ತಾ ಇದೆ ಅಂತ. ಆದ್ರೂ ನಾವು ಅದನ್ನ ಫೈಟ್ ಮಾಡೋದಕ್ಕೆ ನಮ್ಗೆ ಬರೋದಿಲ್ಲ. ಜೈನರು ಅನಿಮಲ್ ರೈಟ್ಸ್ ಕೂಡ it also includes human rights ಅಂತ ಹೇಳ್ತಾರೆ. ಈ ಡೆವಲಪ್ಮೆಂಟು ಹ್ಯೂಮನ್ ರೈಟ್ಸ್ ಇವತ್ತಿನ ದಿನ ನಮ್ಮ ಪ್ರಪಂಚದಲ್ಲಿರುವಂಥ ಹ್ಯೂಮನ್ ರೈಟ್ಸ್ ಬರೀ ಮನುಷ್ಯರಿಗೆ ಮಾತ್ರ ಸೀಮಿತವಾಗಿದೆ ಅಂತ ಹೇಳ್ತೀವಿ. ಅನಿಮಲ್ ರೈಟ್ಸ್ ಬೇರೆ, ಹ್ಯೂಮನ್ ರೈಟ್ಸ್ ಬೇರೆ ಅಂತ ಹೇಳ್ತೀವಿ. ಆದ್ರೆ ನಮ್ಮ ದೇಶದಲ್ಲಿ ಹಂಗಲ್ಲ. ನಮ್ಮ ದೇಶದಲ್ಲಿ ಹ್ಯೂಮನ್ ರೈಟ್ಸ್, ಅನಿಮಲ್ ರೈಟ್ಸ್ ಎರಡನ್ನೂ ಒಂದು ಮಾಡಿ ನಮ್ಮ ಕಾನೂನನ್ನ ಡೆವಲಪ್ ಮಾಡ್ತೀವಿ. ಆದ್ರೆ ಅದಕ್ಕಿಂತ ಮುಂಚೆನೆ ಕೆಲವು ಕಾನೂನಿನ ಡೆವಲಪ್ಮೆಂಟ್ಸ್ ಆಗ್ತಾ ಇತ್ತು. ಉದಾಹರಣೆಗೆ ನಮ್ಮ ದೇಶದಲ್ಲಿ ಪಾನಿಪತ್ ಯುದ್ಧ ನಡೀತು. ಮೂರನೇ ಪಾನಿಪತ್ ಯುದ್ಧ 1762 ಅನ್ಕೊಳ್ತೀನಿ, ಎರಡರಲ್ಲಿ ಯುದ್ಧ ನಡೆದಾಗ ಹ್ಯೂಮನ್ ರೈಟ್ಸ್ ವೈಲೇಷನ್ಸ್ ಬಹಳ ಆಗಿತ್ತು. ಅದ್ರ ಬಗ್ಗೆ ಎಲ್ಲ ಕಡೆ ಬರ್ದಿದ್ದಾರೆ. ಉದಾಹರಣೆಗೆ ಮರಾಠರು ಅಲ್ಲಿ ಹ್ಯೂಮನ್ ರೈಟ್ಸ್ ಅಲ್ಲಿ ಯುದ್ಧದಲ್ಲಿ ಸೋತಾಗ ಮರಾಠರ ಸೈನಿಕರು ಸಹ ಸಾಯ್ತಾರೆ. ಅದ್ರ ಜೊತೆಗೆ ಮರಾಠರ ಜೊತೆಗೆ 2 ಲಕ್ಷ ನಾನ್ ಕಾಂಬ್ಯಾಟೆಂಟ್ಸ್ ಇರ್ತಾರೆ. ಅಂದ್ರೆ ಯುದ್ಧ ಮಾಡದೇ ಇರುವಂತ ಸಿವಿಲಿಯನ್ಸ್ ಮರಾಠರ ಕ್ಯಾಂಪ್ ಅಲ್ಲಿ 2 ಲಕ್ಷ ಜನ ಇರ್ತಾರೆ. ಆ 2 ಲಕ್ಷ ಜನ ಏನಾದ್ರು ಅನ್ನೋದು ಎಲ್ಲಾ ಕಡೆ ನಮ್ಮ ಹಿಸ್ಟ್ರಿ ಬುಕ್ಸ್ ಅಲ್ಲಿ ಬರ್ದಿದ್ದಾರೆ. ಮರಾಠರು ಯುದ್ಧ ಸೋತಾದ ಮೇಲೆ ಮರಾಠರನ್ನ ಮತ್ತೆ ಅವ್ರನ್ನ ಮತ್ತೆ ದೊಡ್ಡ ಶಕ್ತಿಯಾಗಿ ಮತ್ತೆ ಮೇಲೆಬ್ಸಿದಂತ ಮಾಧವರಾವ್ ಸಿಂಧಿಯಾ ಅವ್ರ ತಾಯಿ ಕೂಡ ಸ್ಲೇವ್ ಆಗಿ ಬೇರೆ ದೇಶಗಳಲ್ಲಿ ಮಾಡ್ತಾರೆ.
ಆ ಥರ ನಮ್ಮ ದೇಶದಲ್ಲಿ ಪ್ರತಿ ಸಲ ಯುದ್ಧ ನಡೆದಾಗ ಬೇರೆ ದೇಶಗಳಿಂದ ಬೇರೆ ದಂಡೆತ್ಕೊಂಡು ಬರುವಂಥ ಪ್ರತಿಯೊಬ್ಬರು ನಮ್ಮ ದೇಶದಲ್ಲಿರುವಂಥ ಹ್ಯೂಮನ್ ರಿಸೋರ್ಸ್ ಅಂದ್ರೆ ಜನರನ್ನ ಇಲ್ಲಿಂದ ಎತ್ಕೊಂಡೋಗಿ ಬೇರೆ ಕಡೆ ಮಾರ್ತಾ ಇದ್ದಾರೆ. ನಮ್ಮ ದೇಶದಿಂದ ಸ್ಲೇವ್ಸ್ನ ಇಲ್ಲಿಂದ ಸ್ಲೇವ್ಸ್ ಅಂತ ಎತ್ಕೊಂಡೋಗಿ ಹ್ಯೂಮನ್ ರೈಟ್ಸ್ ವೈಲೇಟ್ ಮಾಡಿ ನಮ್ಮ ದೇಶದಿಂದ ಕೆಲವು ಜಾಗಗಳಿಂದ ಎತ್ಕೊಂಡೋಗಿ ವೆಸ್ಟ್ ಇಂಡೀಸ್ ಅಲ್ಲಿ ಇಟ್ಟಿದ್ದಾರೆ. ಯಾಕೆ ವೆಸ್ಟ್ ಇಂಡೀಸ್? ನಾನು ಒಂದು ಪುಸ್ತಕ ಓದ್ತಾ ಇದ್ದೆ ಸುಮಾರು ವರ್ಷಗಳಿಂದ. ಆ ಪುಸ್ತಕ ರೇಸಿಸಮ್ ಬಗ್ಗೆ ಇದೆ. ಆ ಪುಸ್ತಕ ಈಗ ಬಹುಶಃ ಎಲ್ಲೂ ಸಿಗೋದಿಲ್ಲ, ಬ್ಯಾನ್ ಆಗಿದೆ ಪುಸ್ತಕ. ಆ ಪುಸ್ತಕದಲ್ಲಿ ಯಾವ ಥರ ಹೇಳ್ತಾರೆ, ನಾವು ಅಮೆರಿಕದಲ್ಲಿ ಒಂದು ದೇಶ ಕಟ್ಟಬೇಕು ಅಥವಾ ಒಂದು ಬ್ರಿಡ್ಜ್ ಕಟ್ಟಬೇಕು ಅಥವಾ ಒಂದು ಬಿಲ್ಡಿಂಗ್ ಕಟ್ಟಬೇಕು ಅಂತಂದ್ರೆ ನಮಗೆ ಸ್ಕಿಲ್ಡ್ ಲೇಬರರ್ಸು ನಮ್ಮ ಇಂಡಿಯಾದಲ್ಲಿ ಅವಾಗ ತುಂಬಾ ಚೆನ್ನಾಗಿರೋದು. ಆ ಸ್ಕಿಲ್ಡ್ ಲೇಬರರ್ಸ್ನ ಇಂಡಿಯಾದಿಂದ ತಗೊಂಡೋಗೋದು, ಸ್ಲೇವ್ಸ್ ಆಗಿ ತಗೊಂಡೋಗೋದು, ಅಲ್ಲಿ ಅವ್ರನ್ನ ಅವ್ರ ಕೈಯಲ್ಲಿ ಕೆಲಸ ಮಾಡಿಸೋದು. ಆ ನಂತರ ಅವರನ್ನ ಅಮೆರಿಕಾದಲ್ಲಿ ಇಟ್ಕೊಂತಾ ಇರ್ಲಿಲ್ಲ ಅವ್ರನ್ನ. ಯಾಕೆಂದ್ರೆ ಅಮೆರಿಕ ದೇಶದಲ್ಲಿ ಅವ್ರಿಗೆ ಬೇಕಾಗಿರುವಂಥದ್ದು ರೇಸಿಸ್ಟ್ ಜನಾಂಗನೇ ಬೇಕಾಗಿರ್ತಾ ಇತ್ತು. ಸೊ ಅದಕ್ಕೆ ತಗೊಂಡೋಗಿ ವೆಸ್ಟ್ ಇಂಡೀಸಲ್ಲಿ ಇಡೋದು. ಈ ಒಂದು ಪ್ರತಿಪಾದನೆ ಇದೆಯಲ್ಲ, ಈ ರೇಸಿಸಮ್ ಅಂಡ್ ಸ್ಲೇವರಿ ಎರಡು ಜೊತೆಲೇ ನಡೀತಾ ಇತ್ತು ಆಗಿನ ಕಾಲದಲ್ಲಿ. ಇಲ್ಲಿನ ಸ್ಟ್ರಗಲ್ ಇದೆಯಲ್ಲ, ನಮ್ಮ ಮಹಾರಾಷ್ಟ್ರ ಮತ್ತೆ ಕರ್ನಾಟಕದಲ್ಲಿ ಆಗಿರುವಂತಹ ಸ್ಟ್ರಗಲ್ ಮತ್ತೆ ಆಂಧ್ರ ಪ್ರದೇಶ ಈ ಜಾಗದಲ್ಲಿ ಆಗಿರುವಂತಹ ಸ್ಟ್ರಗಲ್, ಆಂಟಿ ಸ್ಲೇವರಿ ಸ್ಟ್ರಗಲ್ ಎಷ್ಟು ಜೋರಾಗಿತ್ತು ಅಂದ್ರೆ ಅವಾಗಿನ ಕಾಲದಲ್ಲಿ ಇಮ್ಮಿಡಿಯೇಟ್ ಆಗಿ ಅವರು ಆಂಟಿ ಸ್ಲೇವರಿ ಲಾ ಅನ್ನು ತರಬೇಕಾಯ್ತು. ಸ್ಲೇವರಿ ಅಬಾಲಿಷನ್ ಆಕ್ಟ್ ಅಂತಾನೆ ಒಂದು ತಂದ್ರು. ಆ ಆಕ್ಟ್ ಅನ್ನ ತಂದ ಮೇಲೆ ಇವರು ನೆಕ್ಸ್ಟ್ ಡೆವಲಪ್ಮೆಂಟ್ ಲಾ ಬಗ್ಗೆ ನಿಮ್ಗೆ ಗೊತ್ತಿದೆ. ಡೆವಲಪ್ಮೆಂಟ್ ಇದು ಇದೇ ತರ ಸ್ಲೇವರಿ ಎಲ್ಲ ಕಂಪ್ಲೀಟ್ ಆಗಿ ಅಬಾಲಿಷನ್ ಹಾಕೊಂಡು ಹೋಯ್ತು. ಸ್ಲೇವರೀಸ್ ಎಲ್ಲ ಅಬಾಲಿಷನ್ ಆದ್ಮೇಲೆ ನಮ್ಮಲ್ಲಿ ನಮ್ಮ ಸೊಸೈಟಿನಲ್ಲಿ ಕೂಡ ಬಹಳಷ್ಟು ಡಿಫೆಕ್ಟ್ ಇತ್ತು. ಈ anti human rights example casteism ಇರ್ಬೋದು, ಸತಿ ಇರ್ಬೋದು, ಇವೆಲ್ಲ ಹ್ಯೂಮನ್ ರೈಟ್ಸ್ ವೈಲೇಷನ್ಸ್ ಇವೆಲ್ಲ. ಇವನ್ನೆಲ್ಲಾನು ಬ್ಯಾನ್ ಮಾಡ್ಕೊಂಡು ನೆಕ್ಸ್ಟ್ ಕೊನೆಯಲ್ಲಿ ನಮ್ಮಲ್ಲಿ ಈಗ ಕಾನ್ಸ್ಟಿಟ್ಯೂಷನ್ ಬರೋದು ಒಂದು ಬಾಕಿ ಇತ್ತು. ಕಾನ್ಸ್ಟಿಟ್ಯೂಷನ್ ಬರೋ ಟೈಮಲ್ಲಿ ಕೂಡ ಅಷ್ಟೇ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಒಂದು ಕಾನ್ಸ್ಟಿಟ್ಯೂಷನ್ ಡ್ರಾಫ್ಟ್ ಮಾಡಬೇಕಾದ್ರೆ ನಮ್ಮ ಕಾನ್ಸ್ಟಿಟ್ಯೂಷನ್ನ ಮೇಜರ್ ಪಾಲಿಸಿ ಅಂದ್ರೆ ಮೇಜರ್ ಬಿಲ್ ಆಫ್ ರೈಟ್ಸ್ ಆಗಿರ್ಬೋದು ಅಥವಾ ಫಂಡಮೆಂಟಲ್ ರೈಟ್ಸ್ ಅಂತ ನಾವೇನ್ ಕರಿತೀವಿ ಈಗ, ಬಿಲ್ ಆಫ್ ರೈಟ್ಸ್ ಅಂತ ಅಮೆರಿಕದಿಂದ ನಾವು ತಗೊಂಡಿರೋದು ಇರ್ಬೋದು, ಅಥವಾ ಐರ್ಲೆಂಡ್ ಇಂದ directive principles of state policies ಇರ್ಬೋದು, ಇವೆಲ್ಲಾನು ಪ್ರತಿಯೊಂದೂ ಆಂಟಿ ಸ್ಲೇವರಿ ಬಿಲ್. ನಾನು ನಿಮ್ಗೆ ಹೇಳಿದೆ ಈಗ ಆಂಟಿ ಸ್ಲೇವರಿ ಲಾ ಏನು ಡೆವಲಪ್ಮೆಂಟ್ಸ್ ಆಗಿತ್ತಲ್ಲ ಕಾನೂನು, ಹ್ಯೂಮನ್ ರೈಟ್ಸ್ ವೈಲೇಷನ್ಸ್, ಅಲ್ಲಿಂದ ಬಂದಿರುವಂತ ಕಾನೂನುಗಳಿವು. ಬಿಲ್ ಆಫ್ ರೈಟ್ಸ್ ಆಗಿರ್ಬೋದು, ಇವೆಲ್ಲಾನು ಅಷ್ಟೇ ಹ್ಯೂಮನ್ ರೈಟ್ಸ್ ಸಂಬಂಧಪಟ್ಟಿರೋದೇ. ಈಗ ನಾಳೆ ಒಂದು ವೇಳೆ ಪೊಲೀಸರು ಯಾರಾದ್ರೂ ಬಂದು ನಿಮ್ಮನ್ನ ಹೊಡೆದ್ರು ಬಡದ್ರು ಅಂತಂದ್ರೆ ಅದು ಸ್ಟೇಟ್ ಅಂದ್ರೆ ನಮ್ಮ ಪೊಲೀಸನ್ನೇ ನಾವು ಅನ್ಕೊಳೋದು ಅಲ್ವಾ? ಸ್ಟೇಟ್ ಅವ್ರು ಬಡಿದಾಗ ಅಲ್ಲಿ ಹ್ಯೂಮನ್ ರೈಟ್ಸ್ ವೈಲೇಷನ್ ಆಗುತ್ತೆ. ಜೊತೆಯಲ್ಲಿ ಅವರು ನಿಮ್ಮನ್ನ ಟಾರ್ಚರ್ ಕೊಡೋದು ಇನ್ನೊಂದು ಮತ್ತೊಂದು ಎಲ್ಲಾನು ಅಲ್ಲಿ ಕರಪ್ಷನ್ ಎಲಿಮೆಂಟು ಇರುತ್ತೆ ಅಲ್ವಾ? ಈ ಒಂದು ಕರಪ್ಷನ್ ಎಲಿಮೆಂಟ್ ಅಲ್ಲಿ ಎರಡೂ ಕಡೆ ತುಂಬಾ ತುಂಬಾ ಒಂದು ಸ್ಮಾಲ್ ಕನೆಕ್ಷನ್ ಇದೆ. ನಾನು ಲೋಕಾಯುಕ್ತದಲ್ಲಿ ಕೆಲಸ ಮಾಡ್ಬೇಕಾದ್ರೆ ನಿಮ್ಮ ಇನ್ಸ್ಟಿಟ್ಯೂಷನ್ ಬಹಳ ಚೆನ್ನಾಗಿ ಕೆಲಸ ಮಾಡಿದೆ ಮಂಜುನಾಥ್ ಸರ್.
ನಾವು ಅಲ್ಲಿಗೆ ನಾನು ಫೈಲ್ಸ್ ನೋಡಿದ್ದೀನಿ. ಆಮೇಲೆ ಆ ಫೈಲ್ಸ್ ಅಲ್ಲಿ ಯಾವ ರೀತಿ ಅದು ಫೈಲ್ ಎಂಡ್ ಆಗುತ್ತೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಕೇಸ್ ಫೈಲ್ ಮಾಡೋದಕ್ಕಿಂತ ಎಂಡಿಂಗ್ ಹೇಗಾಗೋದು ಅಂತ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಇವರು ಯಾವ್ದಾದ್ರು ಒಂದು ಫೈಲ್ಸ್ ಕಂಪ್ಲೇಂಟ್ಸ್ ಫೈಲ್ ಮಾಡಿದ್ರೆ ಆ ಕಂಪ್ಲೇಂಟ್ಸ್ಗಳಲ್ಲಿ ಅವರು ರಿಲೀಫ್ ಸಿಗೋವರೆಗೂ ಅವ್ರು ಫೈಟ್ ಮಾಡುವಂಥದ್ದು ಒಂದು ಸಂಸ್ಥೆ ಆಗಿದೆ ಇದು.
ಏನು ವಿಶ್ವ ಮಾನವ ಹಕ್ಕುಗಳ ದಿನಾಚರಣೆ ಕಾರ್ಯಕ್ರಮದ ಈ ವರ್ಷದ ಥೀಮ್ ಏನು ಅಂದ್ರೆ, 2024ರ ಥೀಮ್ ಅಂದ್ರೆ ನಮ್ಮ ಹಕ್ಕುಗಳು ನಮ್ಮ ಭವಿಷ್ಯ. ನಮ್ಮ ಹಕ್ಕುಗಳು ಅಂದ್ರೆ ಯಾವುವು? ಮೂಲಭೂತ ಹಕ್ಕುಗಳು ನಿಮಗೆಲ್ಲ ಗೊತ್ತಿದೆ. ಸಂವಿಧಾನದಲ್ಲಿ ಆರ್ಟಿಕಲ್ 14 to 30ವರೆಗೂ ನಮ್ಮ ಮೂಲಭೂತ ಹಕ್ಕುಗಳನ್ನ, ಎಷ್ಟು ಹಕ್ಕುಗಳನ್ನ ಕೊಟ್ಟಿದ್ದಾರೆ ಸಂವಿಧಾನದಲ್ಲಿ? ಆರು ಮೂಲಭೂತ ಹಕ್ಕುಗಳನ್ನ ಸಂರಕ್ಷಣೆ ಮಾಡೋದಕ್ಕೋಸ್ಕರ ನಾವು ಈ ಕಾರ್ಯಕ್ರಮವನ್ನ ತಿಳಿಸ್ಕೊಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಆ ಮೂಲಭೂತ ಹಕ್ಕುಗಳ ಉಲ್ಲಂಘನೆ ಆದ್ರೆ ಏನ್ ಮಾಡ್ಬೋದು? ಆರ್ಟಿಕಲ್ ಸಂವಿಧಾನದ ಯಾವ ಆರ್ಟಿಕಲ್ ಅಡಿಯಲ್ಲಿ ನಾವು ಪ್ರಕರಣವನ್ನು ದಾಖಲಿಸಬಹುದು? ಆರ್ಟಿಕಲ್ 226 ಮತ್ತೆ ಆರ್ಟಿಕಲ್ 34 ಅಲ್ಲಿ ಸಂವಿಧಾನಾತ್ಮಕ ಪರಿಹಾರೋಪಾಯ ಹಕ್ಕುಗಳನ್ನ ನಾವು ಪಡ್ಕೊಬೋದು. ಆರ್ಟಿಕಲ್ 226 ಅನ್ನ ನಾವು ಕರ್ನಾಟಕ ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ರಿಟ್ ಅರ್ಜಿ ಮುಖಾಂತರ ದಾವೆ ದಾಖಲು ಮಾಡಬಹುದು. ಆರ್ಟಿಕಲ್ 34 ಕೆಳಗಡೆ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದಲ್ಲಿ ನಾವು ಪ್ರಕರಣವನ್ನ ದಾಖಲಿಸಬಹುದು. ನನ್ನ ವಿದ್ಯಾರ್ಥಿ ಮಿತ್ರರೇ, ನನಗೆ ಒಂದು ಇವತ್ತಿನ ಸಮಾಜದಲ್ಲಿ ನಾನು ನ್ಯಾಯವಾದಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ, ಆದರೆ ನಿಜವಾಗ್ಲೂ ನನಗೆ ಒಂಥರ ಬೇಸರದ ದುಃಖವು ಉಂಟಾಗ್ತಿದೆ. ಕಾರಣ ಏನು ಅಂದ್ರೆ, ಎಲ್ಲ ಅಪರಾಧ ಪ್ರಕರಣಗಳಲ್ಲಿ ಭಾಗಿಯಾಗ್ತಕ್ಕಂಥ ವ್ಯಕ್ತಿಗಳ ವಯಸ್ಸು, ಕೊಲೆ, ದರೋಡೆ, ರಾಬರಿ ಇಂಥ ಪ್ರಕರಣದಲ್ಲಿ ಆಗ್ತಾ ಇರ್ತಕ್ಕಂಥದ್ದು, ಮತ್ತೆ ಅತ್ಯಾಚಾರ ಪ್ರಕರಣಗಳಲ್ಲಿ ಆಗ್ತಾ ಇರ್ತಕ್ಕಂಥ ವ್ಯಕ್ತಿಗಳ ವಯಸ್ಸು 20ರಿಂದ 25. ನೋಡಿ, ಎಷ್ಟೋ ಜನ ಪೋಕ್ಸೋ ಆಕ್ಟ್ ಅಂತ ಬಂದಿದೆ. ಪೋಕ್ಸೋ ಆಕ್ಟ್ ಅಲ್ಲಿ ಇರ್ತಕ್ಕಂಥವ್ರೆಲ್ಲ 18 ವರ್ಷ ಒಳಗಿರೋರು. ಕಾನೂನು ನಾವು ಎಷ್ಟು ಹಕ್ಕುಗಳನ್ನ ಉಲ್ಲಂಘನೆ ಮಾಡ್ತೀವಿ, ಹೊಸ ಹೊಸ ಕಾನೂನು ಇಂಟ್ರೊಡ್ಯೂಸ್ ಮಾಡುತ್ತೆ ಸರ್ಕಾರಗಳು. ಅದಕ್ಕೆ ಅಂತ ನಮ್ಮ ಸಂವಿಧಾನದಲ್ಲಿ ಅವಕಾಶ ಇದೆ. ನೋಡಿ, ನಮಗೆ ಎಜುಕೇಶನ್ ಕರ್ಟೈಲ್ ಆಯಿತು. ಆರ್ಟಿಕಲ್ 86ನ 86ನೇ ತಿದ್ದುಪಡಿ ಮುಖಾಂತರ 21A ನ ಅಮೆಂಡ್ಮೆಂಟ್ ಮಾಡಿದ್ರು. ರೈಟ್ ಟು ಎಜುಕೇಶನ್ ಅಂತ ಕೊಟ್ಟರು. ರೈಟ್ ಟು ಎಜುಕೇಶನ್ ಕೊಟ್ಟು 6ರಿಂದ 14 ವರ್ಷದ ಎಲ್ಲ ಮಕ್ಕಳಿಗೆ ಕಡ್ಡಾಯ ಶಿಕ್ಷಣ ಹಕ್ಕು ಕೊಡಲೇಬೇಕು ಅಂತ ಮ್ಯಾಂಡೇಟರಿ ಮಾಡಿದ್ರು. ನಮ್ಮ ಹಕ್ಕುಗಳ ಉಲ್ಲಂಘನೆ ಬಗ್ಗೆ ನಾವು ಸ್ವಲ್ಪ ತಿಳ್ಕೊಬೇಕು. ತಿಳ್ಕೊಳ್ಳಿಲ್ಲ ಅಂದ್ರೆ ನೀವು ಯಾವುದೇ ಸಮಯದಲ್ಲಿ ನಮ್ಮ ಮಾಗಡಿಲಿ ಇರ್ತಕ್ಕಂಥ ವಕೀಲರಾಗ್ಲಿ ಅಥವಾ ನಮ್ಮ ಮಾಗಡಿಲಿರ್ತಕ್ಕಂಥ ತಾಲೂಕು ಕಾನೂನು ಸೇವೆಗಳ ಸಮಿತಿಗೆ ನಿಮ್ಗೆ ಎಲ್ಲೇ ಹಕ್ಕಿನ ಉಲ್ಲಂಘನೆ ಆಗಲಿ, ಎಜುಕೇಶನ್ ಆಗಲಿ, ತೊಂದರೆ ಇದ್ರೆ ಇನ್ನೂ ಒಂದು ವೇಳೆ ಇನ್ನೂ ಮುಂದುವರೆದು ನೀವು ಅಲ್ಲಿ ತನಕ ಬರೋಕ್ಕಾಗಲಿಲ್ಲ ಅಂದ್ರೆ ನಮ್ಮ ಮಾನವ ಹಕ್ಕುಗಳು ಮತ್ತು ಭ್ರಷ್ಟಾಚಾರ ವಿರೋಧಿ ಸಂಸ್ಥೆಗೆ ನೀವೊಂದು ರೈಟಿಂಗ್ ಅಲ್ಲಿ ಲೆಟರ್ ಬರೆದು ಪೋಸ್ಟ್ ಮಾಡಿ, ಅವ್ರ ಅಡ್ರೆಸ್ ಕೊಡ್ತೀನಿ. ನಿಮ್ಗೆ ಏನಾದ್ರೂ ಸಮಸ್ಯೆ ಇದ್ರೆ ಅಥವಾ ನಿಮ್ಮ ಆರೋಗ್ಯದ ಸಮಸ್ಯೆ ಇದ್ರೆ ನಿಮ್ಮ ಊರಲ್ಲಿ ಆಸ್ಪತ್ರೆಯಲ್ಲಿ ಕರ್ತವ್ಯ ನಿರ್ವಹಿಸಿರ್ತಕ್ಕಂಥ ವೈದ್ಯಾಧಿಕಾರಿಗಳ ಗೈರು ಹಾಜರಿ ಬಗ್ಗೆ ಆಗಲಿ, ಅಥವಾ ನಿಮ್ಮ ಪಂಚಾಯತಿನಲ್ಲಿ ಚರಂಡಿ ಸ್ವಚ್ಛತೆ ಬಗ್ಗೆ ಆಗಲಿ, ಮತ್ತೆ ಯಾವುದೇ ಸಮಸ್ಯೆ ಇದ್ರೆ, ಆರೋಗ್ಯ ಸಮಸ್ಯೆ ಇದ್ರೆ ನೀವು ಅದ್ರ ಬಗ್ಗೆ ಕಂಪ್ಲೇಂಟ್ ಮಾಡಬೇಕು. ಮೊದಲನೇದಾಗಿ ಪ್ರಶ್ನೆ ಮಾಡೋದು ಕಲಿಬೇಕು. ನೀವು ಎಲ್ಲಿ ತನಕ ಪ್ರಶ್ನೆ ಮಾಡಲಿಲ್ಲ. ಈಗ ನಮ್ಮ ಸಾಹೇಬ್ರು ಹೇಳ್ತಿದ್ರು, ಮಾಗಡಿಲಿ ಯಾಕೋ ಯಾರು ಜನಗಳು ಪ್ರಶ್ನೆ ಮಾಡಲ್ವಾ ಅಂತ. ಯಾಕೆಂದ್ರೆ ಮಾಗಡಿ ಟೌನ್ ಅಲ್ಲಿ ಇವತ್ತಿನ ದಿನ ಫುಟ್ಪಾತ್ ಅಲ್ಲೆಲ್ಲ ಒತ್ತುವರಿ ಮಾಡ್ಕೊಂಡು ಜನ ಓಡಾಡೋದಕ್ಕೂ ತೊಂದರೆ ಆಗ್ತದೆ. ಅದನ್ನು ಯಾರು ಪ್ರಶ್ನೆ ಮಾಡಬೇಕು? ನಾಗರಿಕರಾದವರು ನಮ್ಮ ಕರ್ತವ್ಯ ಅದು. ನಾವು ಸಮಾಜದ ಒಳಿತಿಗಾಗಿ ಬದುಕಬೇಕು. ಏನೋ ಮಾನವ ಹಕ್ಕುಗಳು ಮತ್ತು ಭ್ರಷ್ಟಾಚಾರ ವಿರೋಧಿ ಸಂಸ್ಥೆ ಒಂದು ಮುಖ್ಯವಾದ ಘಟನೆಯನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಈ ಮಾಗಡಿ ತಾಲೂಕು ಸೋಲೂರು ಹೋಬಳಿ ಲಕ್ಕೇನಹಳ್ಳಿ ಗ್ರಾಮದಲ್ಲಿ ಸುಮಾರು ವರ್ಷಗಳಿಂದ ಒಬ್ಬ ವ್ಯಕ್ತಿ, ಪ್ರಭಾವಿ ವ್ಯಕ್ತಿ, ಸರಾಯಿ ಅಂದ್ರೆ ಅಕ್ರಮವಾಗಿ ಮದ್ಯ ಸಂಗ್ರಹಣೆ ಮಾಡ್ಕೊಂಡು ಸಾಯಂಕಾಲ ಆದ್ರೆ ಎಲ್ಲರೂ ಬಂದು ಅಲ್ಲಿ ಕೂಡ್ದು ಬಿದ್ದು ಒದ್ದಾಡಿ ಹೋಗ್ತಾ ಇದ್ರು ಮುಖ್ಯ ರಸ್ತೆಯಲ್ಲಿ, ಮುಖ್ಯ ಗ್ರಾಮದ ಮಧ್ಯದಲ್ಲಿ. ಇಂಥ ಸಮಯದಲ್ಲಿ ಹಲವಾರು ಯಾರು ಕಂಪ್ಲೇಂಟ್ ಕೊಟ್ಟರು, ಪೊಲೀಸ್ನವ್ರು ಕಂಪ್ಲೇಂಟ್ ಇಲ್ಲ, ಎಕ್ಸೈಸ್ ಡಿಪಾರ್ಟ್ಮೆಂಟ್ ಕಂಪ್ಲೇಂಟ್ ಕೊಟ್ಟರು ಇಲ್ಲ, ಯಾರು ಏನು ಪಂಚಾಯತಿನವರು ಆಕ್ಷನ್ ತಗೊಂತ ಇಲ್ಲ. ಹಾಗಾದ್ರೆ ಏನ್ ಮಾಡ್ಬೋದು? ಸುಮಾರು ವರ್ಷಗಳ ಕಾಲ ಇದೇ ನೋವಿನಿಂದನೇ ಬಳಲಿ ಅದು ಎಲ್ಲಿತ್ತು ಅಂದ್ರೆ ಅಂಗನವಾಡಿ ಮುಂದೆನೇ ಇತ್ತು. ಅಂತ ಸಮಯದಲ್ಲಿ ನಮಗೆ ಮಾಹಿತಿ ಬಂದ ನಮ್ಮ ಸಂಸ್ಥೆಗೆ ಕೂಡಲೇ ನಮ್ಮ ಬಂದು ಭೇಟಿ ಮಾಡಿದ್ರು. ಏನ್ ಮಾಡೋದು ಸರ್, ಈ ತರ ಆಗಿದೆ, ಒಂದು ಕಂಪ್ಲೇಂಟ್ ಕೊಡಬೇಕು, ಅದನ್ನ ರಿಮೂವ್ ಮಾಡಿಸ್ಬೇಕು ಅವ್ರನ್ನ ಅಂತ ಅಂದಾಗ, ಅಂತಹ ವ್ಯಕ್ತಿ ಯಾರು ಅಂದ್ರೆ ಆತ ತುಂಬಾ ಪ್ರಬಲವಾದ ವ್ಯಕ್ತಿ, ರಾಜಕೀಯವಾಗಿ ಮುಖಂಡರಾಗಿ ಗುರುತಿಸ್ಕೊಂಡಿರುವಂತ ವ್ಯಕ್ತಿ, ಅದನ್ನ ಯಾರು ಮುಟ್ಟೋದಕ್ಕಾಗದಲ್ಲ ಸರ್. ಅಂತಹ ಪ್ರಭಾವಿ ವ್ಯಕ್ತಿನ ಹೇಗೆ ನಿರ್ಮೂಲನೆ ಮಾಡೋದು, ಅಂತ ವ್ಯಕ್ತಿ ಮಾಡ್ತಿರ್ತಕ್ಕಂಥ ಕಾನೂನು ಬಾಹಿರ ಕೃತ್ಯನ ಹೇಗೆ ತಡೆಯೋದು ಅಂತ ಯೋಚನೆ ಮಾಡಿದ್ವಿ. ಆಮೇಲೆ ಅದಕ್ಕೆ ಸಂಬಂಧಪಟ್ಟಂಗೆ ಒಂದು ಕಂಪ್ಲೇಂಟ್ನ ರಿಸೀವ್ ಮಾಡಿದ್ವಿ. ರಿಸೀವ್ ಮಾಡಿಬಿಟ್ಟು ಅದನ್ನ ಸಂಬಂಧಪಟ್ಟ SP Girish ಅಂತ ಇದ್ರು ಹಿಂದೆ, SP ಅವ್ರಿಗೆ ನೇರವಾಗಿ ನಾವೇ ಗೊತ್ತಾಕಿದ್ವಿ ಈ ತರ ಇದೆ ಅಂತ ಅಂದ್ಬಿಟ್ಟು. ನೇರವಾಗಿ ಗೊತ್ತಾಕ್ಬಿಟ್ಟು ಒಂದು ಕಂಪ್ಲೇಂಟ್ ವಾಟ್ಸಪ್ ಅಲ್ಲಿ ಮೆಸೇಜ್ ಮಾಡಿದ ತಕ್ಷಣನೇ ಅವ್ರಿಗೆ ಲೊಕೇಶನ್ ಶೇರ್ ಮಾಡಿ ಅಂದ್ರು. ಲೊಕೇಶನ್ ಶೇರ್ ಮಾಡಿದ ತಕ್ಷಣನೇ ಅವ್ರು ಯಾರಿಗೂ ಗೊತ್ತಿಲ್ಲ, ಡೈರೆಕ್ಟ್ SP ಆಫೀಸಿಂದನೇ ಅಲ್ಲಿನ ಸಿಬ್ಬಂದಿಗಳನ್ನ ಕರ್ಕೊಂಬಂದು ಆ ವ್ಯಕ್ತಿನ ಮತ್ತೆ ಆತ ಇಟ್ಕೊಂಡಿರ್ತಕ್ಕಂಥ ಮದ್ಯವನ್ನ ಎಲ್ಲ ಸೀಸ್ ಮಾಡ್ಕೊಂಡು ಎತ್ಕೊಂಡು ಹೋದ್ರು.
ಆಮೇಲೆ ಅಲ್ಲಿಂದ ಯಾರು ಕಂಪ್ಲೇಂಟ್ ಕೊಟ್ಟಿದ್ರು ವ್ಯಕ್ತಿಗಳು ಅವ್ರು ಬಂದು, ಸರ್ ಹಿಂಗಾಯ್ತು ಹಿಂಗ್ ಬಂತು ಅಂತ ಮಾಹಿತಿ ನೀಡಿದ್ರು. ನಿಮ್ಮ ಸಂಸ್ಥೆಗೆ ನಾವು ಆಭಾರಿಯಾಗಿದ್ದೀವಿ ಸರ್, ಇಷ್ಟು ವರ್ಷಗಳಿಂದ ಯಾರ ಕೈಲೂ ಮಾಡೋಕ್ಕಾಗ್ತಿಲ್ಲದಂತಹ ಒಂದು ಕ್ರಮನ ನೀವು ಕೈಗೊಂಡಿದ್ದೀರಾ, ಅದಕ್ಕೆ ನಾವು ನಿಮ್ಮ ಸಂಸ್ಥೆಗೆ ಆಭಾರಿಯಾಗಿದ್ದೀವಿ ಅಂತ ಧನ್ಯವಾದಗಳನ್ನ ತಿಳಿಸಿದ್ದಾರೆ.
ನನ್ನ ಹೆಸರು ಸಂಜನಾ ಅಂತ. ನಾನು ಪ್ರಥಮ PUCಯಲ್ಲಿ ಓದುತ್ತಿದ್ದೇನೆ. ನಮ್ಮೆಲ್ಲರಿಗೂ ತಿಳಿದಂತೆ ಹೆಣ್ಣು ಮಕ್ಕಳಿಗೆ ಹೆಚ್ಚಾಗಿ ಓದೋದಕ್ಕೆ ಮನೇಲಿ ಓದಿಸಲ್ಲ. ನಮ್ಗೆ 18 ವರ್ಷದ ಮೇಲೆ ಓದಬೇಕಂತ ಆಸೆ ಇದ್ದರೂ ಅದಕ್ಕೆ ಯಾವ ಕಾನೂನಿನ ಬಗ್ಗೆ ತಿಳ್ಕೋಬೇಕು ಅಂತ ಕೇಳ್ಕೊತೀನಿ.
ಹ್ಯೂಮನ್ ರೈಟ್ಸ್ ಡೆವಲಪ್ಮೆಂಟ್ ಅಲ್ಲಿ ರೈಟ್ ಟು ಲೈಫ್ ಅನ್ನೋದನ್ನ Article 21 of the Indian Constitution ಅಲ್ಲಿ ಈ ಮೊದಲೇ ನಮ್ಮ ಸಂವಿಧಾನದಲ್ಲಿ ಇದೆ. Right to life includes right to education ಅಂತ ಒಂದು ಅಮೆಂಡ್ಮೆಂಟ್ ಕೂಡ ಮಾಡಿದ್ದಾರೆ. ಈಗ ಹೆಣ್ಣು ಮಕ್ಕಳ ಎಜುಕೇಶನ್ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗಿದೆ. ಸೆಂಟ್ರಲ್ ಗೌರ್ಮೆಂಟ್ ಅವರು ಬಹಳಷ್ಟು ಸ್ಕೀಮ್ಗಳಲ್ಲಿ ಹೆಣ್ಮಕ್ಳಿಗೆ ಅಂತ ಫ್ರೀ ಎಜುಕೇಶನ್ ಕೊಡ್ತಾ ಇದ್ದಾರೆ. ಜಾಬ್ಗಳಲ್ಲಿ ಹೆಣ್ಮಕ್ಳಿಗೆ 33% ರಿಸರ್ವೇಶನ್ ಕೊಟ್ಟಿದ್ದಾರೆ. ಅದೇ ರೀತಿ ಪ್ರತಿಯೊಂದು ಶಾಲಾ ಕಾಲೇಜುಗಳಲ್ಲಿ ಪ್ರತಿಯೊಂದು ಎಲ್ಲ ಒಂದು ಸಂಸ್ಥೆಗಳಲ್ಲೂ ರಿಸರ್ವೇಶನ್ಸ್ ಅನ್ನೋದನ್ನ ಮಾಡಿರೋದು ಇದೇ ಕಾರಣಕ್ಕೆ. ಯಾಕೆಂದ್ರೆ ನಮ್ಮಲ್ಲಿ ಹೆಣ್ಮಕ್ಳದ್ದು ಎಜುಕೇಶನ್ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಇಷ್ಟು ದಿನ ಮನೆಯಲ್ಲಿ ಒಬ್ಬರು ಮಾತ್ರ ಸಂಪಾದನೆ ಮಾಡ್ತಾ ಇದ್ರು. ಅಂದ್ರೆ ಗಂಡ ಅಥವಾ ತಂದೆ ಅಥವಾ ಯಾರೋ ಒಬ್ರು ಮಾತ್ರ ಸಂಪಾದನೆ ಮಾಡ್ತಾ ಇದ್ರು. ಈಗಿನ ಪಾಲಿಸಿ ಪ್ರಕಾರ ಗಂಡು ಹೆಣ್ಣು ಎರಡೂ ಸಂಪಾದನೆ ಮಾಡಬೇಕು, ಅವಾಗ ಸಂಸಾರ ಚೆನ್ನಾಗಿರುತ್ತೆ, ನಮ್ಮ ಮಕ್ಕಳು ಕೂಡ ಎಕನಾಮಿಕಲಿ ಚೆನ್ನಾಗಿರ್ತಾರೆ ಅಂತ ಅನ್ನೋದು ಒಂದು ಪಾಲಿಸಿ ಇದು. ಈ ಪಾಲಿಸಿನ ನಿಟ್ಟಿನಲ್ಲಿ ಇದನ್ನ ಮುಂದಕ್ಕೆ ತಗೊಂಡು ಹೋಗ್ತಾ ಈ ರಿಸರ್ವೇಶನ್ ಪಾಲಿಸೀಸ್ನ ಮಾಡಿರೋದು.
ಯಾಕಂದರೆ ನಾವು ಪ್ರತಿದಿನ ಬಸ್ಸಲ್ಲೇ ಟ್ರಾವೆಲ್ ಮಾಡುವಂಥವ್ರು. ಪರ್ಟಿಕ್ಯುಲರ್ ಆಗಿ ಇಂಥ ಬಸ್ ಅಂತಲೇ ಏನಿಲ್ಲ, ಅದು ಖಾಸಗಿ ಬಸ್ ಆದರೂ ಆಗಿರ್ಬೋದು ಅಥವಾ ಸರ್ಕಾರಿ ಬಸ್ ಆದರೂ ಆಗಿರ್ಬೋದು. ಹೆಣ್ಮಕ್ಳಿಗೆ ಗೊತ್ತಿರೋ ಹಾಗೆ ಪ್ರತಿದಿನ ಓಡಾಡ್ತೀವಿ ಅಂತ ಹೇಳಿದ್ರೆ ಒಂದೊಂದ್ಸಲ ಸೀಟ್ ಸಿಕ್ಕತ್ತೆ, ಒಂದೊಂದ್ಸಲ ಸಿಕ್ಕಲ್ಲ. ರಶ್ ಇದ್ದಾಗಂತೂ ನಾವು ಇವರು ಅಂತ ಪರ್ಟಿಕ್ಯುಲರ್ ಆಗಿ ಹೇಳೋಕ್ಕಾಗಲ್ಲ ಸರ್. ಸಾರ್ವಜನಿಕರು ಇರ್ತಾರೆ, ಅಥವಾ ನಾವು ವರ್ಕ್ ಮಾಡುವಂಥ ಕಂಡಕ್ಟರು ಅಥವಾ ಡ್ರೈವರ್ ಅಂತ ನಾವು ಹೇಳ್ತಿಲ್ಲ. ಸಾರ್ವಜನಿಕವಾಗಿ ಓಡಾಡುವಂಥ ಎಲ್ಲ ವ್ಯಕ್ತಿಗಳು ಹೇಗೆ ವರ್ತನೆ ಮಾಡ್ತಾರೆ ಅಂತ ಹೇಳಿದ್ರೆ ನಮ್ಗೊಂಥರ ತುಂಬ ಹಿಂಸೆ ಆಗ್ತಿರುತ್ತೆ, ಹೇಳ್ಕೊಳಕ್ಕಾಗಲ್ಲ. ಅದನ್ನ ಅವಾಯ್ಡ್ ಮಾಡಿ ನಾವು ಮುಂದೆ ಹೋಗ್ತೀವಿ ಹೊರತು ಅದಕ್ಕೆ ವಿರುದ್ಧವಾಗಿ ನಾವೇನು ಕ್ರಮ ತಗೊಳಕ್ಕಾಗಲ್ಲ. ಇವಾಗ ಕ್ರಮ ತಗೋಬೇಕು ಅಂತ ಹೇಳಿದ್ರೆ ನಾವು ಯಾರನ್ನ ಸಂಪರ್ಕ ಮಾಡಬೇಕು, ಹೇಗೆ ಸಂಪರ್ಕ ಮಾಡಬೇಕು ಅನ್ನುವಂಥದ್ದು ಒಂದು ಪ್ರಶ್ನೆ. ನಾವು ವರ್ಕ್ ಮಾಡ್ತಿರೋ ವುಮೆನ್ಗಳಿಗೆ ನಮಗೆ ಎಷ್ಟು ತೊಂದರೆ ಆಗುತ್ತೆ ಅಂತ ಹೇಳಿದ್ರೆ ವಿದ್ಯಾರ್ಥಿಗಳಿಗೂ ಸಹ ತೊಂದರೆ ಆಗ್ತಾ ಇರುತ್ತೆ. ಬಟ್ ಅವ್ರಿಗೆ ಹೇಳ್ಕೊಳ್ಳುವಂಥ ಧೈರ್ಯ ಇರಲ್ಲ, ಮುಂದೆ ಬಂದು ಹೇಳಲ್ಲ. ಹೇಳ್ಕೋಬೇಕು ಅಂತ ಅನ್ಸಿದ್ರು ಹೇಗೆ ಹೇಳ್ಕೋಬೇಕು, ನಮ್ಮನ್ನ ಅವರು ಹೇಗೆ ನೋಡ್ತಾರೆ ಅನ್ನೋ ಥರ ಇರುತ್ತೆ. ಈ ಥರ ಇದ್ದಾಗ ನಾವು ಹೇಗೆ ಅದನ್ನ ಪರಿಹಾರ ತಗೋಬೋದು, ಕಾನೂನಿನಲ್ಲಿ ಯಾವ ರೀತಿ ನೆರವು ಸಿಕ್ಕತ್ತೆ ಅನ್ನೋದು ನನ್ನ ಪ್ರಶ್ನೆ.
ಇವತ್ತಿನ ದಿನ ಮಹಿಳಾ ಸಹಾಯವಾಣಿಗಳು ಎಲ್ಲ ಕಡೆ ಇದೆ. ಜೊತೆಗೆ ಪೊಲೀಸಲ್ಲಿ ಕೂಡ, ಪೊಲೀಸ್ ಸ್ಟೇಷನ್ಸಲ್ಲಿ ಕೂಡ ಮಹಿಳಾ ಪೊಲೀಸ್ ಠಾಣೆಗಳು ಆಗಿದೆ. ಆಮೇಲೆ ಪ್ರತಿಯೊಂದು ಪೊಲೀಸ್ ಠಾಣೆನಲ್ಲೂ ಲೇಡಿ ಪೊಲೀಸ್ ಕಾನ್ಸ್ಟೇಬಲ್ಸ್ ಆಗಿರಲಿ ಅಥವಾ ಪೊಲೀಸವರು ಎಲ್ಲ ಇದ್ದಾರೆ.
ಈ ಒಂದು ಇದರಲ್ಲಿ ನಮಗೆ ಬೇಕಾಗಿರುವಂಥದ್ದು, ನೀವು ಪೊಲೀಸವ್ರಿಗೆ ಮಾತ್ರ ಒಂದು ಫೋನ್ ಮಾಡಿದ್ರೆ ಸಾಕು. ನೀವು ಕಂಟ್ರೋಲ್ ರೂಮಿಗೆ ಫೋನ್ ಮಾಡಿದ್ರೆ ಈ ರೀತಿ ಪ್ರಾಬ್ಲಮ್ ಆಗ್ತದೆ ಅಂತಂದ್ರೆ ಖಂಡಿತ ಇದಾಗುತ್ತೆ. ನೀವು ಬಸ್ಸಲ್ಲಿ ನೀವು ಹ್ಯಾರಾಸ್ಮೆಂಟ್ ಮಾಡಿದಾಗ ಬಸ್ಸಲ್ಲೇ ನೀವು ಒಂದು ಮೊಬೈಲ್ ಫೋನಲ್ಲಿ ನೀವು ಡೈರೆಕ್ಟಾಗಿ ಕಂಟ್ರೋಲ್ ರೂಮಿಗೆ ಫೋನ್ ಮಾಡಿದ್ರೆ ನೆಕ್ಸ್ಟ್ ಸ್ಟಾಪ್ ಅಷ್ಟರೊಳಗೆ ನಿಮಗೆ ಪೊಲೀಸರು ನೆಕ್ಸ್ಟ್ ಯಾವ ಸ್ಟಾಪ್ ಇರುತ್ತೋ ಆ ಸ್ಟಾಪಲ್ಲಿ ಪೊಲೀಸರು ಅಲ್ಲೇ ಬಂದು ಅದೇ ಜಾಗದಲ್ಲಿ ನಿಮಗೆ ಆ ವ್ಯಕ್ತಿಗಳನ್ನ ಅರೆಸ್ಟ್ ಮಾಡ್ತಾರೆ. ಈ ಒಂದು ನಿಟ್ಟಿನಲ್ಲಿ ನೀವು ಧೈರ್ಯವಾಗಿ ಕಂಪ್ಲೇಂಟ್ಸ್ ಕೊಡದೇ ಇದ್ರೆ ಅಥವಾ ಧೈರ್ಯವಾಗಿ ಅದು ಕನ್ವಿಕ್ಷನ್ಸ್ ಆಗದೇ ಇದ್ರೆ ಬಹಳ ತೊಂದರೆ ಆಗುತ್ತೆ. ಈಗ ಕೋರ್ಟ್ಗಳಲ್ಲಿ ನಮಗೆ ಕನ್ವಿಕ್ಷನ್ ರೇಟ್ ಜಾಸ್ತಿ ಆದ್ರೇ ನ್ಯೂಸ್ ಪೇಪರ್ಗಳಲ್ಲಿ ಅಥವಾ ಇನ್ನೊಂದು ಕಡೆ ಈ ಥರ ಆಗ್ತಾ ಇದೆ, ಈ ಥರ ತೊಂದರೆ ಆಗುತ್ತೆ, ಒಬ್ರು ಜೈಲ್ಗೆ ಹೋಗಿದ್ದಾರೆ ಅಥವಾ ಇನ್ನೊಂದು ಮತ್ತೊಂದು ಅನ್ನೋದು ನಮಗೆ ಇದಾಗುತ್ತೆ. ಈಗ ಕಂಪ್ಲೇಂಟ್ ಕೊಟ್ರಿ, ಪೊಲೀಸ್ ಸ್ಟೇಷನ್ಗೆ ಹೋದ್ರು, ಅವ್ನಿಗೆ ಅಷ್ಟೇ ಪನಿಷ್ಮೆಂಟ್ ಆಯ್ತು. ಇದು ಪನಿಷ್ಮೆಂಟ್ ಅಲ್ಲ. ಪನಿಷ್ಮೆಂಟ್ ಅನ್ನೋದು ಕಾನೂನಲ್ಲಿ ಬೇರೆ ಇದೆ. ಅವ್ರನ್ನ ಪೊಲೀಸ್ ಸ್ಟೇಷನ್ ಕಳಿಸಿದ ತಕ್ಷಣ ಪನಿಷ್ಮೆಂಟ್ ಆಗೋದಿಲ್ಲ. ಪನಿಷ್ಮೆಂಟ್ ಅನ್ನೋದು ಕಾನೂನಲ್ಲಿ ಅವನಿಗೆ ಜೈಲು ಶಿಕ್ಷೆ ಅಥವಾ ಅವ್ನಿಗೆ ಏನು ಕಾನೂನು ಪ್ರಕ್ರಿಯೆ ಮುಗಿದಾದ್ಮೇಲೆ ಏನು ಪನಿಷ್ಮೆಂಟ್ ಕೊಡ್ತಾರಲ್ಲ ಅದು ಪನಿಷ್ಮೆಂಟ್ ಆಗುತ್ತೆ. ಆ ಪನಿಷ್ಮೆಂಟ್ ಆಗೋವರೆಗೂ ಆ ಕನ್ವಿಕ್ಷನ್ ರೇಟ್ನ ನೀವು ಇನ್ಕ್ರೀಸ್ ಮಾಡೋವರೆಗೂ ಇದು ಹೀಗೆ ಮುಂದುವರಿತಾ ಇರುತ್ತೆ. ಬಟ್ ಎಲ್ಲೋ ಒಂದು ಹತ್ರ ಕನ್ವಿಕ್ಷನ್ ರೇಟ್ ಇನ್ಕ್ರೀಸ್ ಆಗಬೇಕು. ಯಾಕೆಂದ್ರೆ ಇವತ್ತಿನ ದಿನ ನಾವು ಸೊಸೈಟಿನ ನಾವು ತಗೊಂಡು ನೋಡಿದ್ವಿ ಅಂದ್ರೆ, ನಾವು ಸ್ಟ್ಯಾಟಿಸ್ಟಿಕ್ಸ್ ತಗೊಂಡು ನೋಡಿದ್ವಿ ಅಂದ್ರೆ, ನಾವು ಸೆಕ್ಷುವಲ್ ಹರಾಸ್ಮೆಂಟು ಎಲ್ಲ ರೀತಿಯಲ್ಲೂ ನಡೀತದೆ.
ಸುಷ್ಮಾ CV, ದ್ವಿತೀಯ PUCಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ನನ್ನ ಪ್ರಶ್ನೆ, ಮಾನವನ ಹಕ್ಕುಗಳ ಆಯ್ಕೆ ಅಡಿಯಲ್ಲಿ ವಿದ್ಯಾರ್ಥಿಗಳಿಗೆ ಸಿಗಬಹುದಾದ ನೆರವುಗಳ ಬಗ್ಗೆ ತಿಳಿಸಿಕೊಡಿ ಹಾಗೂ ಮಾನವನ ಹಕ್ಕುಗಳ ಉಲ್ಲಂಘನೆಯನ್ನು ನಾವು ಯಾರ ಬಳಿ ಹೇಗೆ ಸಂಪರ್ಕಿಸಬೇಕು?
ಮಾನವ ಹಕ್ಕುಗಳು ಮತ್ತು ವಿದ್ಯಾರ್ಥಿಗಳು. ಈಗ ಫಸ್ಟು ಮಾನವ ಹಕ್ಕುಗಳ ಬಗ್ಗೆ ಹೇಳ್ತೀನಿ. ಮಾನವ ಹಕ್ಕುಗಳು ಅಂದರೆ ಸಾಮಾನ್ಯ ಹಕ್ಕುಗಳು ಕೂಡ ಮಾನವ ಹಕ್ಕುಗಳಾಗುತ್ತೆ. ಹ್ಯೂಮನ್ ರೈಟ್ಸ್ ಅನ್ನೋದು ನಮ್ಮಲ್ಲಿ ಇದನ್ನ ಪ್ರತಿ ಸಲನೂ ನಾವು ಶುದ್ಧಿ ಮಾಡಬೇಕಾಗುತ್ತೆ. ಪ್ರತಿಯೊಂದು ರೈಟ್ಸು ಹ್ಯೂಮನ್ ರೈಟ್ಸ್ ಬರುತ್ತೆ. ಆ ಹ್ಯೂಮನ್ ರೈಟ್ಸ್ನ ನಾವು ಯಾವ ರೀತಿ ನಾವು ತಗೊಳ್ತೀವಿ ಅನ್ನೋದನ್ನ ನಾವು ಇಂಪಾರ್ಟೆಂಟ್ ಆಗುತ್ತೆ. ಇವಾಗ HR Khanna ಅವ್ರು ಬರೆದಿರುವಂಥ ಜಜ್ಮೆಂಟ್ನ ಓವರ್ ರೂಲ್ ಮಾಡಿದ್ದು ಯಾರು ಅಂತಂದ್ರೆ DY Chandrachud ಸಾಹೇಬರು. ಈಗ ಮೊನ್ನೆ ಇದಾದ್ರಲ್ಲ ಅವರು, ರೀಸೆಂಟಾಗಿ ರಿಟೈರ್ಡ್ ಆದರು. ಆ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಕೊಟ್ಟಿರುವಂಥ ಪ್ರತಿಯೊಂದು ರೈಟ್ಸನ್ನು ನೀವು ಪೊಲೀಸ್ ಸ್ಟೇಷನ್ ಇಂದ ಇಟ್ಕೊಂಡು ನೀವು ಕೋರ್ಟ್ಗಳಲ್ಲಿ ನಿಮ್ಗೆ ಎಲ್ಲಿ ನ್ಯಾಯ ಸಿಗುತ್ತೋ ಅಲ್ಲಿ ಬಂದು ಇದು ಮಾಡ್ಬೇಕಾಗತ್ತೆ. ಸಿವಿಲ್ ರೈಟ್ಸ್ನ ನಿಮ್ಮ ಕೋರ್ಟಲ್ಲೇ ನೀವು ಎನ್ಫೋರ್ಸ್ ಮಾಡ್ಬೇಕಾಗತ್ತೆ. ಇನ್ನು ಉಳಿದಿರುವಂತಹ ನೀವು ಕಾನ್ಸ್ಟಿಟ್ಯೂಷನಲ್ ರೈಟ್ಸ್ ಏನೇನು ಕೊಟ್ಟಿದಾರೋ ಅದನ್ನೆಲ್ಲಾನು ನೀವು ಪೊಲೀಸ್ ಸ್ಟೇಷನಲ್ಲೇ ಇದು ಮಾಡ್ಬೋದು. ಈಗ ಉದಾಹರಣೆಗೆ ರೈಟ್ ಟು ಲೈಫ್, ಯಾರೋ ಒಬ್ರು ಬಂದು ನಿಮ್ಮನ್ನ ಹೊಡೆಯಕ್ಕೆ ಬಂದರು, ಇನ್ನೊಂದು ಇದು ಮಾಡಿದ್ರು, ನಿಮಗೆ ರೈಟ್ ಟು ಡಿಫೆನ್ಸು ಇದೆ, ಅದು ನಿಮ್ಮ ಪ್ರೊಟೆಕ್ಷನ್ ತಗೊಳ್ಳೋಂಥ ರೈಟ್ಸು ನಿಮ್ಗಿದೆ ಅಲ್ವಾ? ಅದೇ ರೀತಿ ಇನ್ಯಾವುದೋ ಒಂದು ಪೊಲೀಸರು ನಿಮ್ಮನ್ನ ರಾತ್ರಿ ಅಥವಾ ನಿಮ್ಮನ್ನ ಅರೆಸ್ಟ್ ಮಾಡಿ ಒಂದು 3 ದಿನ 4 ದಿನ ನಿಮ್ಮನ್ನ ಮ್ಯಾಜಿಸ್ಟ್ರೇಟ್ ಮುಂದೆ ಹಿಡಿದಿರ, ನಿಮ್ಮನ್ನ ಜೈಲಲ್ಲಿ ಇಟ್ಕೊಂಡ್ರು, that is also a violation of human rights. ನಮ್ಮ ಸ್ಟೇಟ್ ಅಗೇನ್ಸ್ಟ್ ಆಗಿ ನೀವು ಯಾವುದೇ ಥರ ಈ ರೀತಿಯಾದಂಥ ಯಾವುದೇ ವೈಲೇಷನ್ ಆದರೆ ನಿಮ್ಗೆ ಇಮಿಡಿಯೇಟ್ ಆಗಿ ಇದು ಮಾಡ್ಬೋದು. ಅದೇ ರೀತಿ ನಿಮ್ಮ ಮನೆ ಬಿಲ್ಡಿಂಗ್ಗಳನ್ನ ಅಥವಾ ಯಾವುದೋ ಒಂದು ಇದನ್ನ ರಾತ್ರೋರಾತ್ರಿ ಮನೆಯಲ್ಲಿ ಹೊಡೆದಾಕೋದಕ್ಕೆ ಯಾರೋ ಒಬ್ರು ಬಂದರು ಗೌರ್ಮೆಂಟ್ ಸರ್ವೆಂಟ್ಸ್, ಅದಕ್ಕೆ ನೀವು ಪ್ರೊಟೆಕ್ಷನ್ ಕೊಟ್ಟು ತಗೊಳ್ಳೋಂಥ ರೈಟ್ಸ್ ಇದೆ. ನೀವು ನೋಟಿಸ್ ಕೊಡದಿರೋ ಕೂಡ ಹೊಡೆಯೋದಕ್ಕಾಗೋದಿಲ್ಲ ಅನ್ನೋದು. ಈ ಥರ ಎಲ್ಲ ರೈಟ್ಸ್ಗಳನ್ನು ನೀವು ಫಸ್ಟು ಅರಿವಿರಬೇಕು. ಎರಡನೇದು ಅದನ್ನು ಇಂಪ್ಲಿಮೆಂಟ್ ಮಾಡುವಂಥ ಮನೋಭಾವ ಇರಬೇಕು. ಆ ಮನೋಭಾವ ಇಲ್ಲದೆ ಇದ್ರೆ ನಾವು ನಮ್ಮ ರೈಟ್ಸ್ನ ನಾವು ಕಳ್ಕೊಂತೀವಿ. ಯಾಕೆಂದ್ರೆ ನಾನು ನಿಮ್ಗೆ ಈಗ ತಾನೇ ಹೇಳಿದೆ, ಸುಮಾರು ಜನ ಇದನ್ನ ನಮ್ಮ ಅವ್ರ ಜೀವನನೇ ಸ್ಯಾಕ್ರಿಫೈಸ್ ಮಾಡಿ ಹ್ಯೂಮನ್ ರೈಟ್ಸ್ನ ನಾವು ಇವತ್ತಿನ ದಿನ ಈ ಮಟ್ಟಿಗೆ ನಾವು ಡೆವಲಪ್ ಮಾಡಿರುವಂಥ ಕಾನೂನಿದು.
ಸೊ ಈ ಕಾಲೇಜಿನಲ್ಲಿ ಈ ಕಾರ್ಯಕ್ರಮ ಆಯೋಜಿಸಲಿಕ್ಕೆ ಮೇಯ್ನ್ ಮುಖ್ಯವಾಗಿ ಕಾರಣಕರ್ತರಾದವರು ಶ್ರೀ ವೆಂಕಟೇಶ್ ರವರು, GTV News. ಪ್ರತಿಯೊಂದು ಸ್ಟೇಜಲ್ಲೂ ನಮಗೆ ಪ್ರತಿಯೊಂದು ಇದರಲ್ಲೂ ಮಾರ್ಗದರ್ಶನ ನೀಡಿ ಈ ಥರ ಮಾಡಿ ಅಂತ ಅಂದ್ಬಿಟ್ಟು ಹೇಳಿದರು. ಅದು ಮಾಡಿದ್ದು ಪ್ರತಿಫಲ ಇವತ್ತು ನಮ್ಮ ಮಕ್ಕಳಿಗೆ ಎಲ್ಲ ರೀತಿಯಲ್ಲೂ ಇದು ಹ್ಯೂಮನ್ ರೈಟ್ಸ್ ಕಮಿಷನ್ ಬಗ್ಗೆ ಆಗಿರ್ಬೋದು ಅಥವಾ ಕಾನೂನಿನ ಅರಿವಿನ ಬಗ್ಗೆ ಆಗಿರ್ಬೋದು ಎಲ್ಲ ಮಾರ್ಗದರ್ಶನ ನೀಡಿರ್ತಾರೆ ಈಗ ಹಿರಿಯ ನ್ಯಾಯವಾದಿಗಳು. ಹಾಗೆಯೇ ಈ ನಾರಾಯಣ್ ಸರ್ ಅವರು ಸೊ ನಮ್ಮ ಮಕ್ಕಳಿಗೆ ಸೂಕ್ತ ರೀತಿಯಲ್ಲಿ ಮಾರ್ಗದರ್ಶನ ನೀಡಿ ಅವರ ರೈಟ್ಸ್ ಬಗ್ಗೆ, ಅವರ ಡೌಟ್ಸ್ ಬಗ್ಗೆ ಎಲ್ಲ ಕ್ಲಾರಿಫೈ ಮಾಡಿರ್ತಾರೆ. ಅವರಿಗೆ ನಾನು ಎಲ್ಲರ ಪರವಾಗಿ ಅಭಿನಂದಿಸ್ತೇನೆ. ಇದರಲ್ಲಿ ಹ್ಯೂಮನ್ ರೈಟ್ಸ್ ಕಮಿಷನ್ಗೆ ಸೊಲ್ಯೂಷನ್ ಸಿಗಲ್ಲ. ಪ್ರತಿದಿನನೂ ಹೋರಾಟ ಇರುತ್ತೆ. ಅದರಲ್ಲಿ ಯಾರು ಮುಂದೆ ನಿಂತ್ಕೊಂಡು ಬಂದು ಎದುರಿಸಿ ಧೈರ್ಯವಾಗಿ ನೀವು ಕಂಪ್ಲೇಂಟ್ ಕೊಡ್ತೀರೋ ಅಥವಾ ಎಲ್ಲೆಲ್ಲಿ ಸೂಕ್ತ ಸಂಸ್ಥೆಗಳಿದೆಯೋ ಅದರ ನೆರವು ಪಡಿತೀರೋ, ಆ ಥರ ಪಡೆದಾಗ ಮಾತ್ರ ನಿಮಗೆ ಎಲ್ಲ ರೀತಿಯಲ್ಲೂ ನಿಮಗೆ ಇದು ಸಿಗುತ್ತೆ, ಸಹಾಯ ಸಿಗುತ್ತೆ. ಈಗ ಉದಾಹರಣೆಗೆ ಏನಂದರೆ ನಮ್ಮ ಕಾಲೇಜಿನಲ್ಲಿ ಹೆಣ್ಣು ಮಕ್ಕಳೇ ಜಾಸ್ತಿ ಇರೋದು. ಏನಂದರೆ ಇವರು ಸುತ್ತಮುತ್ತ ಪರಿಸರದಿಂದ ಬರ್ತಾ ಇರೋದ್ರಿಂದ ಅಕ್ಕಪಕ್ಕದಲ್ಲಿ ಈಗ ಬಸ್ಗಳಲ್ಲಿ ನೋಡಿರ್ಬೋದು ನೀವೆಲ್ಲ, ಈ ಬಸ್ಗಳಲ್ಲಿ ಈಗ ತುಂಬ ಬಸ್ಸಸ್ ಕಡಿಮೆ ಇರುತ್ತೆ, ಜನಸಂಖ್ಯೆ ಜಾಸ್ತಿ ಇರುತ್ತೆ. ಅಲ್ಲಿ ಓಡಾಟ ಮಾಡುವಾಗ ಇದು ಮಾಡುವಾಗ ಹೆಣ್ಣು ಮಕ್ಕಳಿಗೆ ಒಂದಲ್ಲ ಒಂದು ರೀತಿಲಿ ಯಾವುದೋ ರೀತಿಲಿ ತೊಂದರೆ ಆಗ್ತಿರುತ್ತೆ. ಈಗ ಸಣ್ಣ ಸಣ್ಣದೂ ಅವರು ಇದು ಮಾಡೋಕ್ಕಾಗಲ್ಲ. ಒಂದೊಂದು ಸಾರಿ ಏನೋ ಮೇಜರ್ ಆದಾಗ ಈಗ ಟೀಚರ್ಸ್ ಹತ್ರ ಬಂದು ಹೇಳ್ತಾರೆ, ಇನ್ನೇನೋ ಇದು ಹೇಳ್ತಾರೆ. ಸಣ್ಣ ಪುಟ್ಟ ಇದ್ದಾಗ ನಾವು ಸಾಲ್ವ್ ಮಾಡ್ಬೋದು. ಕೆಲವಾರು ವಿಷಯಗಳನ್ನು ಈಗ ಯಾವ ಕಮಿಷನ್ಗೆ ನಾವು ಕೊಡಬೇಕು, ಯಾರ ಮುನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಎಲ್ಲ ಈಗ ತಿಳಿಸ್ಕೊಟ್ಟಿರೋದ್ರಿಂದ ಇನ್ನು ಮುಂದೆ ಆ ಥರ ಯಾವುದೇ ರೀತಿ ಇದಾದರೆ ನಮ್ಮ ಮಕ್ಕಳು ಕಂಪ್ಲೇಂಟ್ ಕೊಡ್ತಾರೆ. ಆ ಕಂಪ್ಲೇಂಟ್ ಬಂದಾಗ ದಯವಿಟ್ಟು ಸೊ ಅದರ ಆ್ಯಕ್ಷನ್ ತಗೊಳ್ಳಿ ಅಂತ ಹೇಳ್ತಾ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.